ಅದನ್ನ ಅರಣ್ಯ ಇಲಾಖದ ಬರ್ತಾರ ಅಲ್ರಿ ನೀವು ಎಂಟು ದಿನ ಆದ್ರೆ ಹಿಡ್ಕೊಂಡು ಹೋಗ್ಬೇಕು ಬಂದದ ಯಾರು ಅರಣ್ಯ ಇಲ್ಲಾಕ್ದಾರ ಈಗ ನಮ್ಮ ಎಂಟು ದಿನ ಆದ್ರೆ ಬಂದದ ಯಾರು ಕಡದ್ರಿ ಆಗಿತ್ತು ಚಿರಾಡಿದ್ರ

ನೀನು ನಾಯ ಜಿಲ್ಲ ಉಗುರು ರೂಪಗಾರ ನೋಡ್ರಿ ನೋಡ್ರಿಕ್ಕ

ನೀರ್ಸಕಪ್ಸಕ್ ಹೋದ್ರಿ ಮನುಷ್ಯ ಬೈಕ್ ಹೆದರ್ತ ಹೆದರಿ ಹೆದ್ರಿ ಅಡ್ಯಾಡಕ್ ಹೋಗ್ತಿವ್ರಿ ಯಾಕೆ ಯಾಕರೀ ಆ ಚಿರ್ತಿ ಸಲಗ್ರಿ ಹ್ಮ್ ಎಷ್ಟ ದಿವಸ ಈಗ ಯಾರ ದಿನ ಆತ್ ನೋಡ್ರಿ ಹೋಗಿ ಆಡ್ತರಿ ಅದ್ ಹ್ಮ್ ಎಲ್ಲ ಕಂಡತ್ತೆ ನಿಮ್ಗ ಏ ನಮ್ ಇಲ್ಲಿ ಗುಡಿ ಅಂತ ಮಾನ್ಯ ಒಬ್ರಿಗ ಇಬ್ಬರಿ ಕಂಡತ್ತದ ನಿಮ್ಗ ಹೋತ ಹೇಳಕ್ ಅತ್ತಿದ್ರಿ ವಾತಾವರಣ ಈಗ